Rajajinagar ರಾಮ ಮಂದಿರ ಆಟದ ಮೈದಾನದಲ್ಲಿ ಖ್ಯಾತ ಕ್ರಿಕೆಟ್ ಆಟಗಾರರಾದ J R Vishwanath, Ramesh Rao, C C L cricket ಆಟಗಾರ ನಾಗಾರ್ಜುನ್, ರಾಕೇಶ್ ಎಲ್, ರಾಘವೇಂದ್ರ ರಾವ್ ಹೀಗೆ ಹಲವಾರು ಕ್ರೀಡಾಪಟುಗಳು ಆಟವಾಡಿ ಹೆಸರು ಮಾಡಿದ್ದು ಇತಿಹಾಸವೇ ಸರಿ. ಆದರೆ ಮಕ್ಕಳಿಗೆ ಹಾಗೂ ಕ್ರೀಡಾಪಟುಗಳಿಗೆ ಸೀಮಿತವಾಗಿದ್ದ ರಾಜಾಜಿನಗರ ರಾಮ ಮಂದಿರ ಆಟದ ಮೈದಾನ ಕ್ರೀಡಾ ಚಟುವಟಿಕೆಗಳಿಲ್ಲದ ವಾಣಿಜ್ಯ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೇರಿದಂತೆ ಮತ್ತಿತರ ಕಾರ್ಯಕ್ರಮಗಳನ್ನು ನಡೆಸುವ ಮೈದಾನವಾಗಿದೆ ಎಂದು ರಾಮ ಮಂದಿರ ಯುವಕರ ಸಾಂಸ್ಕೃತಿಕ ಮತ್ತು ಕ್ರೀಡಾ ವೇದಿಕೆಯ ಅಧ್ಯಕ್ಷರಾದ ಹೇಮಂತ್ ಕುಮಾರ್ ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ. ರಿಯಲ್ ಟಿವಿ ವಾಹಿನಿಯೊಂದಿಗೆ ವಿಶೇಷವಾಗಿ ಮಾತನಾಡಿ, ವಾರಕ್ಕೆ ಒಂದು ದಿನ ಮಾತ್ರ ಸಾಂಸ್ಕೃತಿಕ ಚಟುವಟಿಕೆಗೆ ಉಪಯೋಗಿಸಲು ಹೈಕೋರ್ಟ್ ಅನುಮತಿ ನೀಡಿ ಆದೇಶ ಹೊರಡಿಸಿದ್ದರೂ ಸ್ಥಳೀಯ ಶಾಸಕರು ಹಾಗೂ ಬಿಬಿಎಂಪಿ ವಾರದ ಐದಾರು ದಿನ ವಾಣಿಜ್ಯ ಕಾರ್ಯಕ್ರಮಗಳಿಗೆ ಅನುಮತಿ ನೀಡುತ್ತಿರುವುದನ್ನು ಖಂಡಿಸಿ ಹೈಕೋರ್ಟ್ ನೀಡಿರುವ ಆದೇಶವನ್ನು ಉಲ್ಲಂಘಿಸಿದ್ದಾರೆ. ಈ ಬಗ್ಗೆ ಸ್ಥಳೀಯ ಶಾಸಕರು ಬಿಬಿಎಂಪಿ ಕಮಿಷನರ್, ಪೊಲೀಸ್ ಇಲಾಖೆಗೆ ಮನವಿ ಪತ್ರ ನೀಡಿದರೂ ಏನು ಪ್ರಯೋಜನವಾಗುತ್ತಿಲ್ಲವೆಂದು ತಮ್ಮ ಆಕ್ರೋಶ ಹೊರಹಾಕಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಹೇಮಂತ್ ಕುಮಾರ್, ಆಟದ ಮೈದಾನದಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ವಿದ್ಯುತ್ ದೀಪಗಳ ವ್ಯವಸ್ಥೆ ಹಾಗೂ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ನಮಸ್ತೆ, ನಾನು ರಾಮ ಮಂದಿರ ಯುವಕರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘದ ಅಧ್ಯಕ್ಷ ಆಗಿ ಆರ್ ಹೇಮಂತ್ ಕುಮಾರು ಆ, ತಮ್ಮಲ್ಲಿ ವಿನಮ್ರತೆಯಿಂದ ತಮ್ಮಲ್ಲಿ ಮನವಿ ಮಾಡ್ಕೊಳೋದು ಏನಂದರೆ, ಈ ರಾಜಾಜ ರಾಜಾಜಿನಗರದ ರಾಮ ಮಂದಿರದ ಆಟದ ಮೈದಾನದಲ್ಲಿ ಭಾಳ ಇತಿಹಾಸ ಇರೋಂಥ ಒಂದು ಈ ಒಂದು ರಾಮ ಮಂದಿರ ಆಟದ ಮೈದಾನ, ಇಲ್ಲಿ ನಡೀತಾ ಇರೋಂಥ ಒಂದು ಅಕ್ರಮಗಳು, ಅನ್ಯಾಯಗಳನ್ನು ನಾವು ಸರಿಪಡಿಸೋದಕ್ಕೋಸ್ಕರ ತನ್ನ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡೋಕ್ಕೆ ಎಲ್ಲ ಕ್ರೀಡಾಭಿಮಾನಿಗಳ ಪರವಾಗಿ ನನ್ನ ಮನವಿ ಏನು ಅಂತಂದರೆ, ಈ ರಾಮ ಮಂದಿರ ಆಟದ ಮೈದಾನಕ್ಕೆ ಒಂದು ಉತ್ತಮವಾದಂಥ ಹೆಸರನ್ನು ಗಳಿಸ್ಬೇಕು ಅನ್ನೋದು ನಮ್ಮೆಲ್ಲರ ಇಚ್ಛಾಶಕ್ತಿಯಾಗಿದೆ. ಆದರೆ ಈ ರಾಮ ಮಂದಿರದ ಆಟದ ಮೈದಾನದಲ್ಲಿ ಮಾನ್ಯ ರಾಜಾಜಿನಗರ ಕ್ಷೇತ್ರದ ಶಾಸಕರಾದಂಥವರು ಇವತ್ತು ಯಾವುದೇ ಥರದ ಕ್ರೀಡಾಭಿಮಾನಿಗಳಿಗೆ ಸ್ಥಾನಮಾನ ನೀಡದೆ ಅವರ ಒಂದು ಧೋರಣೆಯನ್ನು ನಾನಿವತ್ತು ಈ ಕ್ರೀಡಾಭಿಮಾನಿ ಕ್ರೀಡಾ ಕ್ರೀಡಾಭಿಮಾನಿಗಳ ಪರವಾಗಿ ನನ್ನ ನೋವನ್ನು ತೋಡ್ಕೊಳಕ್ಕೆ ಮಾಧ್ಯಮದ ಮುಂದೆ ಮತ್ತು ಎಲ್ಲ ಕ್ರೀಡಾಭಿಮಾನಿಗಳ ಪರವಾಗಿ ನನ್ನ ಒಂದು ಆ ಅವಲೋಕನೆ ಮಾಡಿಕೊಂಡು ಇವತ್ತು ನನ್ನ ಮನಸ್ಥಿತಿ ಇವತ್ತು ಯಾವ ರೀತಿ ಬಂದಿದೆ ಅನ್ನೋದನ್ನು ತಮ್ಮ ಮುಖೇನ ಇವತ್ತು ಒಂದು ವಿಚಾರದಲ್ಲಿ ನಾನು ಮಾತಾಡೋಕ್ಕೆ ಹೊರಟಿದ್ದೀನಿ.
ಈ ಒಂದು ರಾಮ ಮಂದಿರ ಆಟದ ಮೈದಾನದಲ್ಲಿ ಇಲ್ಲೇ ಬೆಳೆದಂಥವರು ಹಲವಾರು ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಎಲ್ಲ ಕ್ರೀಡಾ ಚದುರಂಗದಲ್ಲಿ ಒಂದು ಉನ್ನತ ಸ್ಥಾನವನ್ನು ಗಳಿಸಿದಂಥ ಈ ಒಂದು ರಾಮ ಮಂದಿರಕ್ಕೆ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿರುವಂಥ ವಿಚಾರಗಳು ಸಾಕಷ್ಟಿದೆ. ನನ್ನ ಕ್ರೀಡಾಭಿಮಾನಿ ಬಂಧುಗಳೇ, ಇವತ್ತು ನನ್ನ ನೋವಿನ ಸಂಗತಿ, ಈ ರಾಮ ಮಂದಿರ ಆಟದ ಮೈದಾನದಲ್ಲಿ ಘನ ನ್ಯಾಯಾಲಯ ಆದೇಶದ ವಿರುದ್ಧವಾಗಿ ಬಿ ಬಿ ಎಂ ಪಿಯ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳ ಒಂದು ಅನ್ಯಾಯ ಅಕ್ರಮಗಳನ್ನು ಬಯಲಿಗೆಳೆಯೋದಕ್ಕೆ ನಾನು ಮಾಧ್ಯಮದ ಮುಂದೆ ಬಂದಿದ್ದೀನಿ. ದಯಮಾಡಿ ನನ್ನ ಒಂದು ಸರ್ವಹೃದಯದ ಮಾತನ್ನು ತಾವೆಲ್ಲ ಕೇಳಿಸ್ಕೊತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ. ದಯಮಾಡಿ ಇವತ್ತು ಈ ಅಕ್ರಮವಾಗಿ ನಡೆದಂಥ ಈ ರಾಮ ಮಂದಿರ ಆಟದ ಮೈದಾನದಲ್ಲಿ ಈ ಕಾನೂನು ಉಲ್ಲಂಘನೆ ಮಾಡಿ, ಈ ಕಾನೂನು ಘನ ನ್ಯಾಯಾಲಯ ಉಲ್ಲಂಘನೆ ಮಾಡಿ ಇವತ್ತು ಈ ರೀತಿ ಮಾಡ್ತಾ ಇರೋಂಥದ್ದು ಕ್ರೀಡಾಭಿಮಾನಿಗಳ ನೋವಿನ ಸಂಗತಿಯಾಗಿರೋದ್ರಿಂದ ತಮ್ಮ ಮುಂದೆ ಒಂದು ಎರಡು ಪ್ರಸ್ತಾಪ ವಿಚಾರಗಳನ್ನು ಮಾಡಬೇಕಾಗಿದೆ. ನನ್ನ ವಿಚಾರಗಳು ನ್ಯಾಯಾಲಯದ ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡ್ತಾ ಇರೋದು, ಪ್ರತಿ ಬಾರಿ ಒಂದು ತಿಂಗಳಿಗೆ ಒಂದು ಸತಿ ಮಾತ್ರ ಅವಕಾಶ ಕೊಡಬೇಕು ಆಟದ ಮೈದಾನದಲ್ಲಿ ಅನ್ನೋದು ಒಂದು ಆದೇಶದ ಕಾಪಿ ಇದೆ. ಅದು ಒಂದು ನನ್ನ ಕಾಪಿ ಮತ್ತು ಆದೇಶ ಎಲ್ಲ ಪ್ರತಿಯೊಂದು ಇಲ್ಲಿ ನನ್ನ ಲಿಖಿತ ಪತ್ರದ ಮುಖೇನ ನಗರಾಭಿವೃದ್ಧಿ ಇಲಾಖೆಗೂ ಹಾಗೂ ಸಾಕಷ್ಟು ಎಲ್ಲ ಅಧಿಕಾರಿಗಳಿಗೂ ನಾನು ಹಲವಾರು ದೂರನ್ನು ಕೊಟ್ಟರು ಯಾವುದೇ ಸ್ಪಂದಿಸದೆ ನ್ಯಾಯಾಂಗ ಉಲ್ಲಂಘನೆ ಮಾಡಿ ಇವತ್ತು ನಮ್ಮ ರಾಮ ಮಂದಿರದ ಆಟದ ಮೈದಾನಕ್ಕೆ ಒಂದು ಕಳಂಕವನ್ನು ತಂತಾ ಇರೋಂಥ ಒಂದು ಈ ಒಂದು ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ತಾವು ಎಲ್ಲರೂ ಗಮನ ಹರಿಸಿ ಈ ಒಂದು ತಿರಸ್ಕಾರ ಮಾಡೋದು ಮತ್ತು ಇದನ್ನು ಉಪಯೋಗ ಮಾಡೋಂಥದ್ದು ತಮಗೆಲ್ಲ ಬಿಟ್ಟಂಥ ವಿಚಾರ. ಈ ದಯವಿಟ್ಟು ಈ ಕ್ರೀಡಾಭಿಮಾನಿಗಳಿಗೊಂದು ನ್ಯಾಯ ಸಿಗಬೇಕಾಗಿದೆ. ಇಲ್ಲಿ ನಡೀತಿರೋ ಅವ್ಯವಹಾರದ ಘೋರವಾದಂಥ ಅವ್ಯವಹಾರಗಳನ್ನು ತಾವು ಸೂಕ್ತವಾದಂಥ ಪರಿಶೀಲನೆ ಮಾಡಬೇಕಾಗಿ ನಾನೆಲ್ಲರಿಗೂ ಮನವಿ ಪೂರ್ವಕವಾಗಿ ಕೇಳ್ತಿದ್ದೀನಿ. ಈ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಎರಡು ದಿನಕ್ಕೆ ಒಂದು ಕಣ್ಣೊರ್ಸೋದು ಒಂದು ಕೆಲಸ ಮಾಡ್ತಾರೆ. ನಮ್ಮ ರಾಜಾಜಿನಗರ ಕ್ಷೇತ್ರ ಕ್ಷೇತ್ರದ ಶಾಸಕರಿಗೆ ಹಲವಾರು ರೀತಿ ದೂರು ಕೊಟ್ಟರು ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಅದರಿಂದ ಇವತ್ತು ನನ್ನ ಮಾಧ್ಯಮದವರು ಈ ಒಂದು ಸಹಕಾರದ ಸಹಕಾರದೊಂದಿಗೆ ಇವತ್ತು ಎಲ್ಲ ರೀತಿಯಲ್ಲಿ ನಾನು ಈ ಒಂದು ಕಾರ್ಯವೈಖರಿನ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಹಾಗೂ ನಮ್ಮ ಲಿಂಗ ಲಿಂಗರಾಜ್ ಅವರು ಕನ್ನಡ ಪರ ಹೋರಾಟಗಾರರು ಅವರು ಬಂದಿದ್ದಾರೆ. ಅವ್ರಿಗೂ ನನ್ನ ಮನವಿ, ಈ ರಾಮನದ ಒಂದು ಕಿಚ್ಚನ್ನು ನಾನು ಎಲ್ಲರೂ ಹೇಳಬೇಕು ಅನ್ನೋದು ಮನವಿಗೋಸ್ಕರ ಅವರು ಬಂದಿದ್ದಾರೆ. ದಯಮಾಡಿ ಇದು ನನ್ನ ದಾಖಲಾತಿಗಳನ್ನ, ಪೂರಕವಾದಂಥ ದಾಖಲಾತಿಗಳನ್ನ, ಆದೇಶದ ಪ್ರತಿಯನ್ನು ಮಾಧ್ಯಮದವ್ರ ಮುಂದೆ ಪ್ರತಿಯೊಂದೂ ಎಳೆ ಎಳೆಯಾಗಿ ತಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ. ತಾವು ಇದನ್ನು ಖುದ್ದಾಗಿ ಪರಿಶೀಲನೆ ಮಾಡಿ ಈ ಒಂದು ಕ್ರೀಡಾಭಿಮಾನಿಗಳಿಗೆ ನ್ಯಾಯವನ್ನು ಒದಗಿಸ್ಕೊಡ್ತೀರ ಅನ್ನೋ ತನ್ನ ಮನೋ ಇಚ್ಛೆಯಿಂದ ನಿಮ್ಮೆಲ್ಲರ ಒಂದು ನಾನು ಆ ಕಾತುರದಲ್ಲಿ ಕಾಯ್ತಾ ಇದ್ದೀನಿ. ನನ್ನ ಆತ್ಮೀಯ ಮಾಧ್ಯಮ ಮಿತ್ರ ಸಹೋದರರು ಹಾಗೂ ಸಾಮಾಜಿಕ ನ್ಯಾಯದ ಸಹೋದರರು, ಇದನ್ನ ಹಿರಿಯ ಹಿರಿಯ ನಾಗರಿಕರು, ಹಲವಾರು ಹಿರಿಯ ನಮ್ಮ ಕ್ರೀಡಾಪಟುಗಳು ಪ್ರತಿಯೊಬ್ಬರು ಈ ಒಂದು ಈ ಒಂದು ಪಾಲನೆ ಮಾಡಿ ನನಗೆ ಒಂದು ನ್ಯಾಯ ಕೊಡಿಸ್ತೀರಾ ಅಂತ ಒಂದು ನಿಮ್ಮೆಲ್ಲರ ಒಂದು ನಂಬಿಕೆ ಆಗಿದೆ. ಇದು ದಯವಿಟ್ಟು ಒಂದು ನಮ್ಮ ರಾಮ ಮಂದಿರ ಉಳಿವಿಗೋಸ್ಕರ, ರಾಮ ಮಂದಿರ ಏಳಿಗೆಗೋಸ್ಕರ, ರಾಮ ಮಂದಿರದ ಹೃದಯದ ಕ್ರೀಡಾಭಿಮಾನಿಗೋಸ್ಕರ ನೀವು ದಯವಿಟ್ಟು ಈ ಒಂದು ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಪ್ರತಿ ನನ್ನ ಅರ್ಜಿಯ ಪತ್ರಗಳನ್ನು ಮುಖೇನ ಮಾಧ್ಯಮದವರಿಗೆ ನೀಡ್ತಾ ಇದ್ದೀನಿ. ಪ್ರತಿಯೊಂದು
ಹೈಕೋರ್ಟ್ ಆದೇಶ ಏನಿದೆ, ಇಲ್ಲಿ ಏನು ಉಲ್ಲಂಘನೆ ಆಗ್ತಿದೆ?
ನಮ್ಮ ಹೈಕೋರ್ಟ್ ಆದೇಶ, ನ್ಯಾಯಾಲಯದ ಘನ ನ್ಯಾಯಾಲಯದ ಆದೇಶ ಕ್ರೀಡಾಭಿಮಾನಿಗಳಿಗೆ ವರ್ಷ ತಿಂಗಳು ತಿಂಗಳಿಗೆ ಒಮ್ಮೆ ತಿಂಗಳಿಗೆ ಒಮ್ಮೆ ಮಾತ್ರ ಒಂದು ಕಲ್ಚರಲ್ಗೆ ಅವಕಾಶ ಮಾಡಬೇಕು ಅನ್ನೋದು ಹೈಕೋರ್ಟ್ ಘನ ನ್ಯಾಯಾಲಯದ ಆದೇಶವಾಗಿದೆ. ಅದು ವಿರುದ್ಧವಾಗಿ ಇವತ್ತು ಬಿ ಬಿ ಎಂ ಪಿಯ ಎಲ್ಲ ಒಂದು ಲೀಗಲ್ ಕಾನೂನಿನ ಕಾನೂನಿನ ಸಲಹೆಗಾರರಿಗೂ ನಾನು ಮನವಿ ಪತ್ರ ಕೊಟ್ಟಿದ್ರು. ಆಯುಕ್ತರು ತುಷಾರ್ ಗಿರಿ ಅಂತವರು ಮುಖಾಮುಖಿ ಭೇಟಿ ಮಾಡಿ ತನ್ನ ಸಮ ನನ್ನ ದಾಖಲಾತಿಗಳ ಪರಿಪೂರ್ಣತೆ ಆದಂಥ ದಾಖಲಾತಿಗಳು ನೀಡಿದ್ರು ಅವ್ರು ಯಾವುದೇ ರೀತಿಯಲ್ಲಿ ಪ್ರಯೋಜನವಾಗಿಲ್ಲ. ಅದರಿಂದ ನನ್ನ ಮಾಧ್ಯಮ ಮಿತ್ರದವ್ರ ಮುಖೇನ ಹೋಗ್ಬೇಕಾಯಿತು. ಇವತ್ತು ನನ್ನ ಪ್ರತಿಯೊಂದು ಇಂಚಿಂಚು ತಮ್ಮ ಮುಂದೆ ಪ್ರಸ್ತಾಪ ಮಾಡೋಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ನಾನು ನಮ್ಮ ಅಕ್ರಮವಾಗಿ ನಡೀತಾ ಇರೋದು ಇವತ್ತು ಈ ಮೇಳ ನಡೀತಾ ಇದೆಯಲ್ಲ, ಮಾನ್ಯ ಶಾಸಕರು ಇವತ್ತು ಏನು ಈ ಒಂದು ಮೇಳ ರಾಜಾಜಿನಗರ ಮೇಳ ಅವರ ಅನುಮತಿಯಂತೆ ಅನುಮತಿಯಂತೆ ಇವತ್ತು ಈ ಒಂದು ಕಾನೂನು ಉಲ್ಲಂಘನೆ ಮಾಡೋಂಥ ವಿಚಾರದಲ್ಲಿ, ಕೋರ್ಟ್ ಆದೇಶದ ಉಲ್ಲಂಘನೆ ಮಾಡೋಂಥ ವಿಚಾರದಲ್ಲಿ ಇವತ್ತು ಇವತ್ತು ಉಲ್ಲಂಘನೆ ಮಾಡಿದಂಥ ಕಾನೂನು ರೀತಿಯಲ್ಲಿ ಮಾನ್ಯ ಶಾಸಕರಿಗೂ ಕರೆ ಮಾಡಿದ್ದೆ.
ನಿಮ್ಗೆ ಏನ್ ಅನ್ಯಾಯ ಆಗ್ತಾ ಇದೆ, ಯಾವ ರೀತಿಯಾದ ಅಕ್ರಮ ನಡೀತಾ ಇದೆ?
ಕರೆ ಮಾಡಿ ಫೋನ್ ಮಾಡಿದಾಗ ಸಂಬಂಧಪಟ್ಟವರು ಅವ್ರಿಗೆ ಮಾಹಿತಿನೂ ಕೊಟ್ಟೆ. ನನ್ನ ಮಾತಾಡಿದಂಥ ದಾಖಲಾತಿಗಳು ಪಿ ಬಿ ಎಂ ಪಿಲಿ ಮಾತಾಡಿದಂಥ ದಾಖಲಾತಿಗಳು ನೀಡಿ ಅವ್ರಿಗೂ ಮಾಹಿತಿ ಕೊಟ್ಟೆ. ಅವರು ಫೋನ್ ಸ್ವೀಕಾರ ಮಾಡಿಲ್ಲ. ಸ್ವೀಕಾರ ಮಾಡಿದರೆ ಅಲ್ಲಿ ಸಂಬಂಧಪಟ್ಟಂಥ ಒಬ್ಬ ಯುವ ಯುವ ನಾಯಕ ಯಶಸ್ಸು ಅವ್ರಿಗೆ ಈ ಒಂದು ವಿಚಾರನ ಹೇಳಿದರು. ಅವರು ನನಗೆ ವಿಚಾರ ಹೇಳಿದ ಮೇಲೆ ನಾನು ಹೇಳಿದೆ, ಈ ರೀತಿ ಮಾಡಿದ್ರೆ ಹಿಂಗೆ ಕಾನೂನು ಉಲ್ಲಂಘನೆ ಆಗ್ತದೆ, ನೀವು ನಮ್ಮ ರಾಮ ಮಂದಿರ ಆಟದ ಮೈದಾನಕ್ಕೆ ಒಂದು ಕೆಟ್ಟ ಪರಂಪರೆಯನ್ನು ತರ್ತಾ ಇದ್ದೀರಾ, ಈ ಕೆಟ್ಟ ಪರಂಪರೆಗೆ ನಾಂದಿ ಆಡಿ ಇವತ್ತು ನ್ಯಾಯಸಮ್ಮತವಾದಂಥ ಒಂದು ಹೋರಾಟಕ್ಕೆ ದಯವಿಟ್ಟು ದಾರಿ ತೋರಿಸಿ ಅಂತ ನಾನು ಮನವಿ ಮಾಡಿಕೊಂಡೆ. ಇವತ್ತವರೆಗೂ ಕಿವಿ ಕೊಟ್ಟಿಲ್ಲ ಅವರು. ಇದೇ ರೀತಿ ಇದೇ ರೀತಿ ಕಂಟಿನ್ಯೂಸ್ ಆಗ್ತಾಯಿದೆ. ಕಳೆದ ಬಾರಿ ಕೊಟ್ಟಂಥ ಕಳೆದ ಬಾರಿನೂ ಇದೇ ರೀತಿ ಕೊಟ್ಟಿದ್ದಾರೆ. ಇದೇ ರೀತಿ ನಾಲ್ಕು ನಾಲ್ಕು ದಿನ ಐದೈದು ದಿನ ಇದೇ ರೀತಿ ಕೊಡ್ತಾ ಇದ್ದಾರೆ. ಕ್ರೀಡಾಭಿಮಾನಿಗಳಿಗೆ ಇಲ್ಲಿ ಸಾಕಷ್ಟು ತೊಂದರೆ ಆಗ್ತಿದೆ. ಇದನ್ನ ಸರಿಪಡಿಸಬೇಕಾಗಿದೆ. ಇನ್ನು ಮುಂದಿನ ಒಂದು ಕ್ರೀಡಾಪಟುಗಳ ಹೋರಾಟ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾನು ಒಂದು ತಮ್ಮ ಮುಂದೆ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇಲ್ಲ. ಆದರೆ ಮುಂದಿನ ಹೋರಾಟ ಅನ್ನೋದನ್ನ ನಾವು ಎಲ್ಲ ಕಾನೂನಿನ ಅವಕಾಶಗಳನ್ನು ಕ ನೀಡಿ ಅವ್ರ ಹತ್ರನೂ ತಮ್ಮ ಕ ಸಲಹೆಯನ್ನು ತಗೊಂಡು ಮುಂದಿನ ಹೋರಾಟ ಹೆಜ್ಜೆಗಳನ್ನ ಇಡಬೇಕಾಗುತ್ತೆ. ಅದರಲ್ಲಿ ಬೇರೆ ಒಂದು ಸಂದೇಹ ಮಾತಿಲ್ಲ.
ಈಗ ಹೈಕೋರ್ಟ್ ಆದ ಆಜ್ಞೆಯನ್ನ ಉಲ್ಲಂಘನೆ ಮಾಡಿದ್ದಾರೆ ಅಂತ ತಾವು ಹೇಳಿದ್ರಿ.
ಹೌದು,
ಯಾಕೆ ಇದನ್ನ ನೀವು ಪಿಟಿಷನ್ ಹಾಕಿ ಹೈಕೋರ್ಟ್ ಗಮನಕ್ಕೆ ಇದನ್ನ ನೀವು ತರಬಾರ್ದು?
ನನ್ ನನ್ನ ಉದ್ದೇಶಗಳು ಈ ಒಂದು ದಾಖಲಾತಿಗಳು ಹಲವಾರು ರೀತಿ ಕೊಟ್ಟಿದ್ರು ಅವ್ರು ಇವತ್ತು ಅದಕ್ಕೆ ನನ್ನ ಒಂದು ಹಿಂಬರವನ್ನು ಕೊಡದೆ ಕೊಡದ ಕಾರಣದಿಂದ ಅವರು ನಿನ್ನೆನೂ ಹೋಗಿ ನನ್ನ ಅಲ್ಲೂ ಹೋಗಿ ಬಿ ಬಿ ಎಂ ಪಿಯ ಒಂದು ವಿಚಾರದಲ್ಲಿ ಹೋಗಿ ಮಾತನಾಡುವ ಸಂದರ್ಭದಲ್ಲಿ ನನ್ನ ಅರ್ಜಿಗೆ ಯಾವುದೇ ರೀತಿ ಉತ್ತರ ಕೊಡ್ತಿಲ್ಲ. ತಾವು ಈ ಅರ್ಜಿಯ ಉತ್ತರಗಳು ನನ್ನ ಲಿಖಿತವಾಗಿ ಅರ್ಜಿ ಕೊಡಬೇಕಾಗಿದೆ, ನೀವು ಕೊಟ್ಟಿಲ್ಲ, ಇದು ಕೊಟ್ಟಿದ ತಕ್ಷಣ ನಾನು ಮುಂದಿನ ಕ್ರಮ ತಗೊಂತೀನಿ ಅಂದಾಗ ಯಾವುದೇ ರೀತಿ ಇವತ್ತು ಹಿಂಬರ ಕೊಡ್ತಿಲ್ಲ. ನಮ್ಮನ್ನು ಸತಾಯಿಸುವಂಥ ರೀತಿ ಮಾಡ್ತಾ ಇದ್ದಾರೆ. ಅವ್ರದೇ ಅಂತ ರೀತಿ ಸರ್ವಾಧಿಕಾರಿ ಧೋರಣೆ ತೋರ್ತಾ ಇದ್ದಾರೆ. ಇವಕ್ಕೆಲ್ಲ ಕಡಿವಾಣ ಹಾಕಿ ಸಾಕಷ್ಟು ಹೋದ್ರೂ ಅಧಿಕಾರಿಗಳು ಆ ಕಚೇರಿ ಇರಲ್ಲ, ಇಲ್ಲೂ ಸಲ್ಲದುಗಳು ಆರೋಪಗಳು ಮಾಡಿಕೊಂಡು ಮತ್ತೆ ಬೇರೆ ರೀತಿಯಲ್ಲಿ ಸ ಸಮಜಾಯಿಸ್ಕೊಡ್ತಾ ಇದ್ದಾರೆ. ಅದರಿಂದ ನಮಗೆ ಮುಂದಕ್ಕೆ ಹೋಗೋಕ್ಕೆ ಅವಕಾಶಗಳು ಕಲ್ಪಿಸ್ತಾ ಇಲ್ಲ. ಮತ್ತು ನಮ್ಮದೇ ಆದಂಥ ಮಾನ್ಯ ಹಿರಿಯ ವಕೀಲರಾದಂಥ ಹಿರೇಮಠ ಅವರು, ನಮ್ಮ ನಮ್ಮ ವಕೀಲರಾದಂಥವ್ರು, ನಮ್ಮ ಸಂಸ್ಥೆಯ ಒಂದು ಕಾನೂನಿನ ಸಲಹೆಗಾರ ಅಂತ ಹಿರಿಯರು ವಕೀಲರಾದಂಥವ್ರು ಎಲ್ಲ ರೀತಿಲಿ ಈ ರೀತಿ ಮಾಡ್ತಾ ಇದ್ದಾರೆ. ಅವ್ರಿಗೂ ನಮಗೆ ಹೋಗಕ್ಕೆ ಮುಂದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅದರಿಂದ ನಾವು ಸ್ವಲ್ಪ ಯಾವುದೇ ರೀತಿಲಿ ಮುಂದಕ್ಕೆ ಹೋಗೋಕ್ಕೆ ನಮಗೆ ಸಾಧ್ಯತೆಗಳು ಕಾಣ್ತಾ ಇಲ್ಲ. ನಮ್ಮ ಅರ್ಜಿಗಳಿಗೆ ಕೊಟ್ಟಂಥ ಈಗ ನಗರಾಭಿವೃದ್ಧಿ ಇಲಾಖೆಯವರು ಕೊಟ್ಟಿದ್ದಾರೆ, ಆಮೇಲೆ ಸಂಬಂಧಪಟ್ಟ ಹೆಲ್ತ್ ಆರೋಗ್ಯ ಆರೋಗ್ಯ ಇಲಾಖೆಯವರು ಕೊಟ್ಟಿದ್ದಾರೆ. ಆರೋಗ್ಯ ಇಲಾಖೆಯವರಿಗೆ ಇವತ್ತು ಇದನ್ನು ಮಾಡಿ ಕಳಿಸಿ ನೋಟಿಸ್ ಕಳಿಸಿದ್ದಾರೆ ನಗರಾಭಿವೃದ್ಧಿ ಇಲಾಖೆಯಿಂದ. ಅದನ್ನು ಎಲ್ಲ ನನ್ನ ದಾಖಲಾತಿಗಳು ಪರಿಪೂರ್ಣತೆ ದಾಖಲಾತಿ ಇದೆ.
ಓಕೆ, ಹಾಗಾದ್ರೆ ಈಗ ನೀವು B B M P commissioner ಗಮನಕ್ಕೆ ತಂದಿದ್ದೀರಾ, ಪೊಲೀಸ್ ಇಲಾಖೆ ಗಮನಕ್ಕೆ ತಂದಿದ್ದೀರಾ, ಸ್ಥಳೀಯ ಶಾಸಕರ ಗಮನಕ್ಕೂ ತಂದಿದ್ದೀರಾ, ಯಾರಿಂದನೂ ನಿಮಗೆ ಸಮರ್ಪಕವಾದ ನ್ಯಾಯ ಸಿಕ್ಕಿಲ್ಲ.
ಸಮ
ಸೊ ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಸಾಂಸ್ಕೃತಿಕ ಕ್ರೀಡಾ ವೇದಿಕೆ ವತಿಯಿಂದ ಏನು ಹೋರಾಟ ಹಮ್ಮಿಕೊಳ್ತೀರಾ?
ಇದು ಒಂದು ನನ್ನ ಎಲ್ಲ ಒಂದು ಸಮಯೋಚಿತವಾದಂಥ ಒಂದು ಚಿಂತನೆ ಮಾಡಿ ಕ್ರೀಡಾಪಟುಗಳು ನಮ್ಮ ತಾಳ್ಮೆಯ ಒಂದು ಹೆಜ್ಜೆ ಇಡಬೇಕು ಅನ್ನೋದು ನಮ್ಮ ಗುರಿಯಾಗಿತ್ತು. ಯಾವುದೇ ರೀತಿಯಲ್ಲಿ ಸಾರ್ವಜನಿಕ ತೊಂದರೆ ಆಗಲಿ, ಕಾನೂನಿನ ಚೌಕಟ್ಟಲ್ಲಿ ತೊಂದರೆ ಆಗೋ ರೀತಿಯಲ್ಲಿ ಮಾಡಬಾರ್ದು ಅಂತ ನಮ್ಮ ಭಾವನೆ ಇತ್ತು. ಆ ಭಾವನೆಯನ್ನು ಕೆರಳಿಸಿದ್ದಾರೆ ಇವತ್ತು. ಈ ಭಾವನೆ ಕೆರಳಿಸಿರೋದ್ರಿಂದ ನಮ್ಮ ಮುಂದಿನ ಹೋರಾಟನ ಕಾನೂನು ಹೋರಾಟನೂ ಮಾಡಿ ಇದಕ್ಕೊಂದು ಬಿಸಿ ಮುಟ್ಸೋಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀರಿ ಅನ್ನೋದು ನಮ್ಮ ಕ್ರೀಡಾಭಿಮಾನಿ ಒಂದು ಕಿಚ್ಚು ರಕ್ತಗತವಾಗಿ ಬಂದಿದೆ. ಅದರಿಂದ ಒಂದು ಗಮನ ಹರಿಸ್ತೀರಿ. ಇಲ್ಲಿ ಒಂದಲ್ಲ, ಎಲ್ಲ ವಿಚಾರದಲ್ಲೂ ಸಾಕಷ್ಟು ಹೋರಾಟ ಮಾಡ್ಕೊಂಡು ಬಂದಿದ್ದೀರಿ. ನಾವಿಲ್ಲಿ ಒಂದೇ ಥರದಲ್ಲ, ಎಲ್ಲ ಒಂದು ಸಾಮಾಜಿಕವಾದಂಥ ನ್ಯಾಯವನ್ನು ಇಲ್ಲಿ ಎತ್ತಿಡಿಯಂಥ ಕೆಲಸಗಳು ನಾವು ಇಲ್ಲಿ ಮಾಡ್ಕೊಂಡು ಬಂದಿದ್ದೀರಿ. ಇವತ್ತು ಈ ಒಂದು ದುರ್ಗತಿಗೆ ಬಂದಿದ್ದಂಥ ಇವತ್ತು ಪರಿಸ್ಥಿತಿ ಐದಾರು ದಿನಗಳು ಎಲ್ಲೂ ಹೋಗೋಕ್ಕಾಗಿಂಥ ಪರಿಸ್ಥಿತಿ ನಮ್ಮ ಕ್ರೀಡಾಭಿಮಾನಿಗಳಲ್ಲಿ ಕಾಡ್ತಾ ಇದೆ. ಇಲ್ಲಿ ಮಳೆ ಬಂದಾಗ ತುಂಬ ದುರ್ವ್ಯವಸ್ಥೆ ಆಗ್ತದೆ. ಒಳಗಡೆ ಒಂದು ಆಗಿರಂಥ ವ್ಯವಸ್ಥೆಗಳು ನೀಟ್ನೆಸ್ ಇಲ್ಲ, ಮತ್ತು ಸ್ವಚ್ಛತೆ ಇಲ್ಲ, ಸ್ವಚ್ಛತೆ ಕಾಪಾಡೋಂಥ ಒಂದು ವ್ಯವಸ್ಥೆ ಕಾಣ್ತಾ ಇಲ್ಲ, ಕ್ಲೀನಿಂಗ್ನೆಸ್ ಇಲ್ಲ. ಮತ್ತು ಸರ್ಕಾರದಿಂದ ಅಧೀನದಲ್ಲಿ ಈ ಮೈದಾನನ ಅವರು ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಆಗಿದೆ ಅಭಿವೃದ್ಧಿ ಆಗಿದೆ ಅಂತ ಅಭಿವೃದ್ಧಿ ಆಗದಿರೋಂಥ ವಿಚಾರಗಳು. ಆಮೇಲೆ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯದ ವ್ಯವಸ್ಥೆ ಇಲ್ಲ. ಆಮೇಲೆ ನೋಡೋಕೆ ಮಾತ್ರ ಅಂದಾಕಾರವಾಗಿ ಚಂದಾಕಾರವಾಗಿ ಕಾಣ್ತಾ ಇದ್ದೀನಿ, ನಾನು ಮಾಡಿದ್ದೀನಿ ಅಂತ ಮಾತ್ರ ಹೆಗ್ಗಳಿಕೆಗೆ ಪಾತ್ರರಾಗ್ತಾ ಇದ್ದಾರೆ. ಇಲ್ಲಿ ಹಲವಾರು ರೀತಿ ನ್ಯೂನತೆಗಳು ಕಾಣ್ತಾ ಇದೆ. ಮತ್ತು ದೀಪದ ಅಲಂಕಾರಗಳ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಆಟದ ಮೈದಾನಕ್ಕೆ ಹಸ ಹಸಿರು ವಲಯವಾಗಿ ಮಾಡಬೇಕಾಗಿದೆ. ಮತ್ತು ಇವಾಗ ಹಾಕಿರೋ ಒಂದು ಕ್ಲೇ ಮತ್ತು ಕೆಮ್ಮಣ್ಣಿನ ವಿಚಾರದಲ್ಲಿ ಇವತ್ತಲ್ಲಿ ನಡುವೆ ಒಳ ಒಳಗೆ ಹಾಕಿರೋಂಥ ವಿಚಾರದಲ್ಲಿ ಅದು ನಾನಾ ಥರದಲ್ಲಿ ಅವ್ಯವಹಾರಗಳು ಕಂಡು ಬಂದಿದೆ. ಅದನ್ನು ನನ್ನ ಪಿಟಿಷನಲ್ಲಿ ಪ್ರತಿಯೊಂದು ತೋರಿಸಿದ್ದೀನಿ. ಈ ಸಂಖ್ಯೆ ಬಿಟ್ಟು ಈ ಸಂಖ್ಯೆ ಬಿಟ್ಟು ಇನ್ನೊಂದು ಸಾರ್ವಜನಿಕ ಹಿತ ಹಿತಾಸಕ್ತಿ ಅರ್ಜಿನೂ ಹಾಕಿದಿರಿ ಈಗ ಆಟದ ಮೈದಾನದಲ್ಲಿ. ಇವೆಲ್ಲ ಸಾಕಷ್ಟು ನಾವು ಎಳೆ ಎಳೆಯಾಗಿ ತಂದು ನಾನು ನ್ಯಾಯ ನ್ಯಾಯನ ಕೇಳೋಕೆ ಹೋದ್ರು, ಮನವಿ ಪತ್ರ ಕೇಳಿದ್ರು ಇವತ್ತರೆಗೂ ಉತ್ತರ ಕೊಡ್ತಾ ಇಲ್ಲ. ಈ ರೀತಿ ಒಂದು ಧೋರಣೆ ಧೋರಣೆನ ಯಾರು ಸಹಿಸೋಕ್ಕಾಗುತ್ತೆ? ನಮ್ಮ ಸಾಮಾಜಿಕ ಹೋರಾಟಗಾರ ಕಾರ್ಯಕರ್ತರಾಗಿ ನಾವು ಈ ರೀತಿ ಕೇಳಲಿಲ್ಲ ಅಂದರೆ ಮುಂದಿನ ನಮ್ಮ ಪರಿಸ್ಥಿತಿಗಳು, ಸಾಮಾನ್ಯ ಪರಿಸ್ಥಿತಿ ಏನಾಗುತ್ತೆ?
ಇದು ನನ್ನ ನೋವಿನ ಸಂಗತಿ. ನಾನು ಮೂವತ್ತೈದು ನಲವತ್ತು ವರ್ಷದ ಇದೇ ಆಟದ ಮೈದಾನದಲ್ಲಿ ನನ್ನ ಚಿಕ್ಕ ವಯಸ್ಸಿಂದ, ನನ್ನ ಇಳೆ ವಯಸ್ಸಿನಲ್ಲೂ ನನ್ನ ಬ ಬೆಳೆದಂಥ ಇವತ್ತು ನನ್ನ ಅನ್ನ ಕೊಟ್ಟಿರೋ ಸಂಸ್ಥೆಯಿಂದ ಇವತ್ತು ಈ ಜಾಗದಲ್ಲಿ ಹಲವಾರು ಕ್ರೀಡಾಭಿಮಾನಿಗಳನ್ನ ಬೆಳೆಸಿರೋಂಥ ಇದ್ದಾರೆ, ಹಲವಾರು ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿ ಹೋಗಿರೋರು ಇದ್ದಾರೆ. ಇದನ್ನೆಲ್ಲ ತಾವು ಮಾಧ್ಯಮ ಮಿತ್ರದರು, ನನ್ನ ಸರ್ವ ಹೃದಯದ ಮಾಧ್ಯಮ ಮಿತ್ರದರು, ತಮ್ಗೆಲ್ರಿಗೂ ಇದನ್ನ ಗಳಿಸ್ಕೊಂಡು ಇದು ನ್ಯಾಯ ಗಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.